ನಮಸ್ತೆ. ಈ ತರಗತಿಯಲ್ಲಿ ನಾವು ಕುವೆಂಪು ಅವರ ರಚನೆ ಮಲೆನಾಡಿಗೆ ಬಾ ಅನ್ನುವಂಥ ಒಂದು ಕವನವನ್ನು ನೋಡೋಣ. ಮೊದಲನೇದಾಗಿ ಕುವೆಂಪು ಅವರ ಪರಿಚಯ. ಕುವೆಂಪು ಅವರ ಪರಿಚಯವನ್ನು ಮಾಡಿಕೊಡೋದು ಅಂದರೆ ಕನ್ನಡಿಗರಿಗೆ ಸೂರ್ಯನ ತೋರಿಸಿದ ಹಾಗೆ, ಅಂದರೆ ಅಷ್ಟು ಚಿರಪರಿಚಿತರು ನಮಗೆ ಕುವೆಂಪು ಅವರು. 20ನೇ ಶತಮಾನ ಕಂಡಂಥ ಅದ್ಭುತ ಕನ್ನಡ ಸಾಹಿತ್ಯ ದೈತ್ಯ. ಬೇಂದ್ರೆಯವರಿಂದ ಯುಗದ ಕವಿ, ಜಗದ ಕವಿ ಅಂತ ಅನ್ನಿಸ್ಕೊಂಡವರು. ವಿಶ್ವಮಾನವ ಸಂದೇಶವನ್ನು ನೀಡಿದಂಥವರು. ಕನ್ನಡದ ಎರಡನೇ ರಾಷ್ಟ್ರಕವಿ ನಮ್ಮ ಹೆಮ್ಮೆಯ ಕವಿ ಕುವೆಂಪು. ಕುವೆಂಪು ಅನ್ನೋ ಈ ನಾಲ್ಕು ಅಕ್ಷರ ಕಾವ್ಯನಾಮದಲ್ಲಿಯೇ ಅಪಾರ ಮಾಂತ್ರಿಕ ಶಕ್ತಿ ಅಡಗಿದೆ ಅಂತ ಹೇಳ್ಬೋದು. ಇವರ ಪೂರ್ತಿ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಜನನ ಡಿಸೆಂಬರ್ 29, 1904, ಹಿರೇಕೊಡಗಿ, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಬಹಳಷ್ಟು ಜನ ನಾವು ಕುಪ್ಪಳ್ಳಿ ಅಂತ ಹೇಳ್ಬಿಡ್ತೀವಿ, ಆದರೆ ಅದು ತಪ್ಪು. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ, ಪತ್ನಿ ಹೇಮಾವತಿ. ಇವರ ಮಕ್ಕಳು ಪೂರ್ಣಚಂದ್ರ ತೇಜಸ್ವಿ, ಕೋಕಿಲುದಯ ಚೈತ್ರ, ಇಂದು ತಾರಿಣಿ, ನಾಲ್ಕು ಜನ ಮಕ್ಕಳು. ಪೂರ್ಣಚಂದ್ರ ತೇಜಸ್ವಿಯವರು ಕೂಡ ಸಾಹಿತಿಯಾಗಿದ್ದಂಥವರು. ಕುವೆಂಪು ಅವರ ಮರಣ ನವೆಂಬರ್ 11, 1994 ಮೈಸೂರಲ್ಲಿ ಅಂತ ಹೇಳಲಾಗ್ತದೆ. ಪ್ರಾಥಮಿಕ ಶಿಕ್ಷಣವನ್ನು ಕುಪ್ಪಳ್ಳಿಯಲ್ಲಿ ಮುಗಿಸಿದಂಥ ಕುವೆಂಪು ಮಾಧ್ಯಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ, ಪ್ರೌಢ ಶಿಕ್ಷಣ ಮತ್ತು ಮುಂದಿನ BA ಹಾಗೂ MA ಪದವಿಯನ್ನು ಅವರು ಮೈಸೂರಿನಲ್ಲೇ ಮುಗಿಸ್ತಾರೆ. ಇವರ ವೃತ್ತಿ ಜೀವನ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಹಾಗೆ ಉಪಕುಲಪತಿಗಳಾಗಿ ನಿರ್ವಹಿಸಿ 1960ರಲ್ಲಿ ನಿವೃತ್ತಿಯನ್ನು ಹೊಂದಿದರು. ಹಾಗೆ ತಮ್ಮ ಕಲ್ಪನೆಯ ಕೂಸಾದಂಥ ಮಾನಸ ಗಂಗೋತ್ರಿಯನ್ನು ಸ್ಥಾಪಿಸಿದರು. ಕುವೆಂಪುರ ಸಾಹಿತ್ಯ ಕೃಷಿಯನ್ನು ಗಮನಿಸಿದರೆ ಅವರ ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಅಗ್ನಿಹಂಸ, ಪ್ರೇಮ ಕಾಶ್ಮೀರ, ಜೇನಾಗುವ ಅನಿಕೇತನ, ಚಂದ್ರಮಂಚಕ್ಕೆ ಬಾಚಕೋರಿ, ಪಕ್ಷಿಕಾಶಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಹೀಗೆ ಮುಂತಾದ ಕವನ ಸಂಕಲನಗಳನ್ನ ರಚನೆ ಮಾಡ್ತಾರೆ. ಇನ್ನು ನಾಟಕಗಳು ಅಂದಾಗ ಜಲಗಾರ, ಯಮನ ಸೋಲು, ಬಿರುಗಾಳಿ, ಸ್ಮಶಾನ ಕುರುಕ್ಷೇತ್ರ, ಮಹಾರಾತ್ರಿ, ರಕ್ತಾಕ್ಷಿ, ಬೆರಳ್ಗೆ ಕೊರಳ್, ಬಲಿದಾನ, ಚಂದ್ರಹಾಸ ಮತ್ತು ಶೂದ್ರ ತಪಸ್ವಿ. ಚಿತ್ರಾಂಗದ ಇವರ ಖಂಡಕಾವ್ಯ ಆದರೆ ಶ್ರೀರಾಮಾಯಣ ದರ್ಶನಂ ಇವರ ಮಹಾಕಾವ್ಯ. ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಇವರ ಪ್ರಮುಖ ಕಾದಂಬರಿಗಳು. ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು ಇವರ ಕಥಾ ಸಂಕಲನಗಳು. ಶ್ರೀರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ ಇವರ ಬರೆದಂಥ ಜೀವನ ಚರಿತ್ರೆಗಳು. ನನ್ನ ಗೋಪಾಲ, ನರಿಗಳಿಗೇಕೆ ಕೂಡಿಲ್ಲ, ಮೇಘಪುರ, ನನ್ನ ಮನೆ ಇವು ಅವರು ಬರೆದಂಥ ಮಕ್ಕಳ ಸಾಹಿತ್ಯ. ತಪೋನಂದನ, ವಿಭೂತಿ ಪೂಜೆ, ನಿರಂಕುಶಮತಿಗಳಾಗಿ, ಮನುಜಮತ, ವಿಶ್ವಪಥ, ಷಷ್ಠಿ ನಮನ, ವಿಚಾರ ಕ್ರಾಂತಿಗೆ ಆಹ್ವಾನ, ದ್ರೌಪದಿಯ ಶ್ರೀಮುಡಿ ಇವು ಕುವೆಂಪು ಅವರ ವಿಮರ್ಶಾ ಕೃತಿಗಳು. ನೆನಪಿನ ದೋಣಿಯಲ್ಲಿ ಇದು ಅವರ ಆತ್ಮಕಥೆ. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಕುವೆಂಪು ಎಲ್ಲ ಸಾಹಿತ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು. ಅಂಥವರಿಗೆ ಸಂದಂಥ ಪ್ರಶಸ್ತಿಗಳು ಕೂಡ ಬಹಳಷ್ಟು. ಇವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1955ರಲ್ಲಿ ಲಭಿಸ್ತದೆ. ಹಾಗೆ ಇದೇ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ 1967ರಲ್ಲಿ, ಹಾಗೆ 1988ರಲ್ಲಿ ಪಂಪ ಪ್ರಶಸ್ತಿ ಕೂಡ ಇದೇ ಕೃತಿಗೆ ಲಭ್ಯ ಆಗ್ತದೆ. ಮೈಸೂರು ಸರ್ಕಾರದಿಂದ 1964ರಲ್ಲಿ ಇವರಿಗೆ ರಾಷ್ಟ್ರಕವಿ ಎನ್ನುವಂಥ ಬಿರುದು ಸಿಕ್ತು. ಹಾಗೆ 1989ರಲ್ಲಿ ಪದ್ಮವಿಭೂಷಣ, 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. 1957ರಲ್ಲಿ ಧಾರವಾಡದಲ್ಲಿ ನಡೆದಂಥ 39ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದರು. 2015ರಲ್ಲಿ ಕರ್ನಾಟಕ ಸರ್ಕಾರ ಡಿಸೆಂಬರ್ 29 ಅಂದರೆ ಕುವೆಂಪು ಅವರ ಜನ್ಮದಿನವನ್ನು ವಿಶ್ವ ಮಾನವ ದಿನ ಅಂತ ಆಚರಿಸಬೇಕು ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದು ಕುವೆಂಪು ಅವರಿಗೆ ಸಂದಂಥ ಮತ್ತೊಂದು ಗೌರವ ಅಂತ ಹೇಳ್ಬೋದು. ಪ್ರಸ್ತುತ ಮಲೆನಾಡಿಗೆ ಬಾ ಅನ್ನುವಂಥ ಪದ್ಯಭಾಗವನ್ನು ಮಲೆನಾಡಿನ ಚಿತ್ರಗಳು ಅನ್ನುವಂಥ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಸರ್ವೇ ಸಾಮಾನ್ಯವಾಗಿ ಒಬ್ಬ ಕವಿಯ ಕಾವ್ಯಕ್ಕೆ ಪ್ರಮುಖವಾಗಿ ಆತನ ಪ್ರತಿಭೆಯಂತೂ ಕಾರಣ ಆಗೇ ಆಗ್ತದೆ. ಅದರ ಜೊತೆಗೆ ಆತ ಬೆಳೆದು ಬಂದಂಥ ಪರಿಸರ, ಆತನ ವಾತಾವರಣ, ಆತನ ಸುತ್ತಮುತ್ತಲಿರುವಂಥ ಪರಿಸರ ಇದೆಷ್ಟು ಬಹಳಷ್ಟು ಮುಖ್ಯ ಆಗ್ತದೆ. ಕುವೆಂಪು ಅವರ ನಾವು ಸಾಹಿತ್ಯದಲ್ಲಿ ಅದನ್ನು ಹಾಸುಹೊಕ್ಕಾಗಿ ಕಾಣ್ಬೋದು. ಮಲೆನಾಡಿನ ಸೆರಗಲ್ಲಿರುವಂಥ ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿ ಅತ್ಯಂತ ರಮಣೀಯವಾದಂಥ ಸ್ಥಳ. ಅಂತಹ ಪ್ರಕೃತಿಯ ಮಧ್ಯದಲ್ಲಿ ಬೆಳೆದಂಥ ಕುವೆಂಪು ಅವರು ಮಲೆನಾಡಿನ ಚಿತ್ರಗಳು ಅನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಕೇವಲ ಮಾಧ್ಯಮಿಕ ಶಾಲೆಯವರೆಗೂ ಅವರು ತಮ್ಮ ಊರಲ್ಲಿದ್ದು, ಪ್ರೌಢಶಾಲೆ ಮತ್ತು ಮುಂದಿನ ಎಲ್ಲ ವಿದ್ಯಾಭ್ಯಾಸ ಹಾಗೆ ವೃತ್ತಿ ಜೀವನ ಹಾಗೆ ತಮ್ಮ ಸಾವು ಕೊನೆಯವರೆಗೂ ಅವರು ಮೈಸೂರಲ್ಲೇ ಕಳೆದರು. ಆದರೆ ಯಾವಾಗಲೂ ಮನುಷ್ಯನಿಗೆ ಬಾಲ್ಯ ಜೀವನ ಬಹಳಷ್ಟು ನೆನಪಿನಲ್ಲಿ ಉಳಿಯುವಂಥ ಒಂದು ನೆನಪಿನ ಬುತ್ತಿ. ಕುವೆಂಪು ಅವರು ಮೈಸೂರಲ್ಲಿರಬೇಕಾದ್ರೆ ಹೀಗೆ ತಮ್ಮ ಸ್ನೇಹಿತರೊಂದಿಗೆ ಮಲೆನಾಡನ್ನು ಕುರಿತು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ DL Narasimhachar, Tinnamshri ಅವರು ಹಾಗೆ TS Venkannaiah ಹೀಗೆ ಸಾಕಷ್ಟು ಜನ ಸ್ನೇಹಿತರೊಂದಿಗೆ ಕೂತು ಮಾತಾಡ್ತಾ ಇರಬೇಕಾದ್ರೆ TS Venkannaiah ಅವ್ರು ಹೇಳ್ತಾರಂತೆ, ಇಷ್ಟು ಸೊಗಸಾಗಿ ನೀನು ಆ ಮಲೆನಾಡನ್ನು ವರ್ಣಿಸೋಕ್ಕಿಂತ ಅದನ್ನು ನೀನು ಯಾಕೆ ಅಕ್ಷರಗಳ ರೂಪದಲ್ಲಿ ತರಬಾರ್ದು, ಕೃತಿಯ ರೂಪದಲ್ಲಿ ತರಬಾರ್ದು ಅಂತ ಹೇಳಿದಾಗ ಕುವೆಂಪು ಅವರು ಮಲೆನಾಡಿನ ಚಿತ್ರಗಳು ಅನ್ನುವಂಥ ಕೃತಿಯನ್ನು ಹೊರತರ್ತಾರೆ.
ಅಂದರೆ ತಾನು ಬೆಳೆದು ಬಂದಂಥ ಪರಿಸರ ಅವ್ರ ಮೇಲೆ ಎಷ್ಟು ಗಾಢವಾದಂಥ ಪ್ರಭಾವವನ್ನು ಬೀರಿತ್ತು, ಅದು ನೆನಪಿನ ಬುತ್ತಿಯಲ್ಲಿ ಎಷ್ಟು ಅಚ್ಚಾಗಿ ಉಳಿದಿತ್ತು ಅನ್ನೋದಕ್ಕೆ ಈ ಒಂದು ಕೃತಿನೇ ಸಾಕ್ಷಿ ಅಂತ ಹೇಳ್ಬೋದು. ಈ ಕೃತಿಯಲ್ಲಿ ಸಾಕಷ್ಟು ಲೇಖನಗಳು ಇರುವಂಥದ್ದನ್ನು ನಾವು ಇಲ್ಲಿ ಗಮನಿಸ್ತೀವಿ. ಅದರಲ್ಲಿ ಪ್ರಥಮವಾಗಿ ಬರುವಂಥದ್ದೇ ಮಲೆನಾಡಿಗೆ ಬಾ ಅನ್ನುವಂಥ ಒಂದು ಕವನ. ಅದಾದ ನಂತರ ಸಾಕಷ್ಟು ಬರ್ತವೆ. ಕಥೆಗಾರ ಮಂಜಣ್ಣ ಅಂತ ಬರ್ತದೆ, ಹಾಗೆ ಅಜ್ಜಯ್ಯನ ಅಭ್ಯಂಜನ ಅನ್ನುವಂಥದ್ದು ಒಂದು ಕೃತಿ ಬರ್ತದೆ. ಆ ಥರ ರಾಮರಾವಣರ ಯುದ್ಧ ಅಂತ. ಸರ್ವೇ ಸಾಮಾನ್ಯವಾಗಿ ಒಬ್ಬ ಕವಿ ಫಿಕ್ಷನನ್ನು ಹುಟ್ಟಾಕ್ತಾನೆ. ಫಿಕ್ಷನ್ ಅಂದರೆ ಕಥೆಯನ್ನು ಕಟ್ಟಿ ಅದನ್ನು ಸಾಹಿತ್ಯ ರೂಪದಲ್ಲಿ ತರುವಂಥ ಪ್ರಯತ್ನವನ್ನು ಸಾಕಷ್ಟು ಸರ್ತಿ ಮಾಡ್ತಾನೆ. ಆದರೆ ಮಲೆನಾಡಿನ ಚಿತ್ರಗಳು ಇದು ನಾನ್ ಫಿಕ್ಷನ್, ಇದು ಕಟ್ಟಿದಂಥ ಕಥೆಯಲ್ಲ. ಕವಿ ಸ್ವತಃ ತಾವು ಆ ಪ್ರದೇಶದಲ್ಲಿ ಇದ್ದು ಅನುಭವಿಸಿದಂಥ ಅನುಭವಗಳೇ ಅಂತ ಹೇಳಿ ಹೇಳ್ಬೋದು. ತಮ್ಮ ಬಾಲ್ಯದಲ್ಲಿ ಆ ಮಲೆನಾಡ ಮಧ್ಯದಲ್ಲಿ ಪ್ರಕೃತಿಯ ಆ ಮಡಿಲಲ್ಲಿ ಹೇಗೆ ಇದ್ದರು ಅನ್ನುವಂಥ ವರ್ಣನೆಯನ್ನು ಕವಿ ಇಲ್ಲಿ ಏನು ಮಾಡ್ತಾ ಹೋಗ್ತಾರೆ, ನಮಗೆ ಹೇಳ್ತಾ ಹೋಗುವಂಥದ್ದನ್ನು ನೋಡ್ತೀವಿ. ಕವನವನ್ನು ನೋಡೋಣ. ಆಗಲೇ ಹೇಳಿದಾಗೆ ಪ್ರಸ್ತುತ ಕಾವ್ಯವನ್ನು ಮಲೆನಾಡಿನ ಚಿತ್ರಗಳು ಅನ್ನುವಂಥ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಕಾವ್ಯವನ್ನು ನೋಡೋಣ. ಮಲೆನಾಡಮ್ಮನ ಮಡಿಲಿನಲ್ಲಿ ಕರುಗಿ ಒಡಲಿನಲ್ಲಿ ಮನೆ ಮಾಡಿರುವೆನು ಸಿಡಿಲಿನಲ್ಲಿ ಮಿಂಚಿನ ಕಡಲಿನಲ್ಲಿ ಬನಗಳ ಬೀಡು ಚೆಲುವಿನ ನಾಡು ಮೋಹನ ವಿಭೀಷಣ ಮಲೆನಾಡು. ಸರ್ವೇ ಸಾಮಾನ್ಯವಾಗಿ ನಾವು ಭೂಮಿಯನ್ನು ತಾಯಿಗೆ ಹೋಲಿಸುವಂಥದ್ದು, ನಾವು ಹುಟ್ಟಿ ಬೆಳೆದಂಥ ಜಾಗ ಅಥವಾ ನಾವು ಹುಟ್ಟಿದಂಥ ಭೂಮಿಯನ್ನು ಮಾತೃಭೂಮಿ ಅಂತ ಹೇಳಿ ಕರಿತೀವಿ. ಹಾಗೆ ಇಲ್ಲಿ ಮಲೆನಾಡು ಏನು ಅಂದರೆ ಕವಿಯ ಪಾಲಿಗೆ ತಾಯಿ ಅಂತ ಹೇಳ್ತಾರೆ. ಆ ತಾಯಿಯ ಮಡಿಲಲ್ಲಿದ್ದಾಗ ನಾವೆಷ್ಟು ಆ ನೆಮ್ಮದಿಯನ್ನು ಸುಖವನ್ನು ಕಾಣ್ತೀವೋ, ಆ ಮಲೆನಾಡಲ್ಲಿ ಒಂದು ತಾಯಿಯ ಮಡಿಲಲ್ಲಿದ್ದಾಗ ನನಗೆ ಅಷ್ಟು ನೆಮ್ಮದಿ ಇತ್ತು ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ. ಕರಗಿ ಒಡಲಿನಲ್ಲಿ, ಆಕೆ ಒಡಲಿನಲ್ಲಿ ಮಗು ಹೇಗೆ ಆ ತಾಯಿ ಮಡಿಲಲ್ಲಿ ಸಂತೃಪ್ತಿ ಭಾವನೆಯಿಂದ ಇರ್ತದೋ ಹಾಗೆ ಆ ಮಲೆನಾಡಲ್ಲಿ ಅಂದರೆ ಆ ಕುಪ್ಪಳ್ಳಿಯಲ್ಲಿ ಇದ್ದೆ ಅನ್ನುವಂಥದ್ದು. ಕುಪ್ಪಳ್ಳಿಯ ಅವ್ರ ಮನೆ ವರ್ಣನೆಯನ್ನು ಹೇಳ್ತಿರ್ಬೇಕಾದ್ರೆ ಹೇಳ್ತಾರೆ ಅವರು, ತಮ್ಮ ಮನೆಯ ದಕ್ಷಿಣದ ಕಡೆಗೆ ಏನು ಅಂದರೆ ಬೆಟ್ಟಗಳ ಸಾಲು ಇತ್ತು, ಪೂರ್ವದ ಕಡೆಗೆ ಏನು ಅಂತಂತಂದರೆ ಅಲ್ಲಿ ಪಶ್ಚಿಮ ಘಟ್ಟದ ಮರಗಳು, ದೊಡ್ಡ ದೊಡ್ಡ ಮರಗಳು, ಹಾಗೆ ತಮ್ಮ ಆ ಪಶ್ಚಿಮ ಭಾಗಕ್ಕೆ, ಮನೆಯ ಪಶ್ಚಿಮ ಭಾಗಕ್ಕೆ ಅಡಿಕೆ ಗಿಡಗಳಿದ್ವು, ಮರಗಳಿದ್ವು ಅನ್ನುವಂಥ ಒಂದು ಸುಂದರ, ಅಂದರೆ ಪ್ರಕೃತಿಯ ಮಧ್ಯದಲ್ಲೇ ಮನೆ ಇತ್ತು. ಆ ಮನೆಯ ಕವಿಶೈಲ ಅಂತ ಈಗ ಒಂದು ದೊಡ್ಡ ರೀತಿಯಾದಂಥ ಮ್ಯೂಸಿಯಂ ಆಗಿರುವಂಥದ್ದನ್ನು ನಾವು ಕಾಣ್ತೀವಿ. ಹೀಗಾಗಿ ಆ ಪ್ರಕೃತಿಯ ಮಡಿಲಲ್ಲಿ, ಅದಕ್ಕೆ ನಾವು ಕುವೆಂಪು ಅವ್ರನ್ನ ಪ್ರಕೃತಿ ಕವಿ ಅಂತಲೇ ಇಲ್ಲಿ ವರ್ಣಿಸ್ತೀವಿ. ಆ ತಾಯಿಯ ಮಡಿಲಲ್ಲಿ ನಾನು ಕರಗಿ ಹೋಗಿದ್ದೀನಿ ಅನ್ನುವಂಥದ್ದನ್ನು ಹೇಳ್ತಾರೆ. ಮನೆ ಮಾಡಿರುವೆನು ಸಿಡಿಲಿನಲ್ಲಿ ಮಿಂಚಿನ ಕಡಲಿನಲ್ಲಿ. ಮಲೆನಾಡು ಅಂತಂದಾಗ ನಮ್ಗೆ ನೆನಪಿಗೆ ಬರೋದೇ ಏನು ಅಂತಂದರೆ ಅಲ್ಲಿಯ ಕಾಡು ಮತ್ತು ಮಳೆ.
ಹೀಗಾಗಿ ಆ ಮನೆ ಮಾಡಿರೋ ಸಿಡಿಲು ಗುಡುಗು ಮತ್ತು ಆ ಕಡಲು, ಮಿಂಚಿನ ಕಡಲಿನಲ್ಲೇ ಏನು ಅಂತಂದರೆ ನಾನು ಬದುಕನ್ನು ಕಂಡಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬನಗಳ ಬೀಡು ಚಲುವಿನ ನಾಡು, ಮೋಹನ ವಿಭೀಷಣ ಮಲೆನಾಡು. ಬನಗಳು ಅಂದರೆ ವನ ಅಥವಾ ಕಾಡಿನ, ನೀವೆಲ್ಲಿ ಪಶ್ಚಿಮ ಘಟ್ಟ ಎಷ್ಟು ನೋಡ್ತೀರೋ ಅಷ್ಟು ನಮಗೆ ಕಣ್ಣು ಕೊರೆಯುವವರೆಗೂ ಹಾಗೆ ಆ ಕಾಡುಗಳೇ ಕಾಣಿಸ್ತವೆ. ಚಲುವಿನ ನಾಡು, ಅದಕ್ಕೆ ಏನು ಅಂದರೆ ನಮ್ಮ ನಾಡು ಸುಂದರವಾದಂಥ, ಮಲೆನಾಡು ಮುಖ್ಯವಾಗಿ ಸುಂದರವಾದಂಥ ನಾಡು ಅನ್ನುವಂಥದ್ದನ್ನು ಹೇಳ್ತಾರೆ. ಯಾಕಂದರೆ ಸುತ್ತಮುತ್ತಲು ಹಸಿರು ಪ್ರಕೃತಿಯ ಮಧ್ಯೆನೇ ಬೆಳೆದಂಥ ಕವಿಗೆ ಅದು ಬಹಳಷ್ಟು ಚಲುವಾಗಿ ಸುಂದರವಾಗಿ ಕಾಣ್ತದೆ. ಹೇಗೆ ನಮ್ಮ ತಾಯಿ ಹೇಗಿದ್ದರೂ ಸುಂದರವಾಗಿ ಕಾಣ್ತಾಳೋ, ಇದಂತೂ ಪ್ರಕೃತಿ ಇನ್ನೂ ಅಷ್ಟು ಸುಂದರವಾಗಿ ಏನು ಅಂದರೆ ಇತ್ತು ಅಂತ. ಅದಕ್ಕೆ ಮುಂದುವರೆತಾರೆ, ಮೋಹನ ವಿಭೀಷಣ ಮಲೆನಾಡು. ಮೋಹನ ವಿಭೀಷಣ ಮಲೆನಾಡು. ಮೋಹನ ವಿಭೀಷಣ ಸ್ವಲ್ಪ ಎರಡು ವ್ಯತಿರಿಕ್ತ ಅಂತ ಹೇಳ್ಬೋದು. ಮೋಹನ ಅಂದರೆ ಅತ್ಯಂತ ಕಣ್ಣಿಗೆ ಸುಂದರವಾಗಿ ಕಾಣಿಸುವಂಥದ್ದು, ವಿಭೀಷಣ ಅಂದರೆ ಅಷ್ಟೇ ಭಯಂಕರ ಕಾಡು ಅನ್ನುವಂಥದ್ದು ಅಷ್ಟೇ. ಅಲ್ಲಿ ಎರಡೂ ನಾವು ಕಾಣ್ತೀವಿ ಅಂತ, ಸೌಂದರ್ಯವೂ ಇದೆ ಭಯಂಕರವೂ ಇದೆ ಅಂತ. ಕಾಡು ಮಧ್ಯೆ ಒಳಗೊಳಗಡೆ ಹೋದರೆ ನೀವು ಸಾಮಾನ್ಯವಾಗಿ ಗಮನಿಸಬಹುದು, ಮಲೆನಾಡಿನಲ್ಲಿ ಇರುವಂಥ ಊರುಗಳಿಗೆ ಹೋದಾಗ ಒಂದು ಮನೆಯಿಂದ ಒಂದು ಮನೆ ಸುಮಾರು ಒಂದರಿಂದ ಒಂದು 2 ಕಿಲೋಮೀಟ್ರು 1.5 ಕಿಲೋಮೀಟ್ರ್ ದೂರದಲ್ಲಿ ಒಂದೊಂದು ಮನೆಗಳಿರ್ತಾವೆ. ಆ ಕಾಲು ದಾರಿಯಲ್ಲೇ ಮಕ್ಕಳು ಶಾಲೆಗೆ ಹೋಗುವಂಥದ್ದು ಅಥವಾ ಇನ್ನೊಬ್ಬರ ಮನೆಗೆ ಹೋಗುವಂಥದ್ದನ್ನು ನಾವು ಕಾಣ್ತೀವಿ. ಹೀಗಾಗಿ ಅದು ಮೋಹನವೂ ಹೌದು, ಭಯಂಕರವೂ ಹೌದು ಮಲೆನಾಡು ಅನ್ನುವಂಥದ್ದನ್ನು ವರ್ಣಿಸ್ತಾರೆ. ನೇಸರ ಮೂಡುವ ಪೆಂಪಿಹುದು, ಮುಳುಗುವ ಸೊಂಪಿಹುದು. ತಿಂಗಳ ಬೆಳಕಿನ ಕಾಂತಿ ಇದೆ, ಇರುಳಿನ ಶಾಂತಿ ಇದೆ. ಕೋಗಿಲೆಯಲಿ ಲಾವುಗೆಯಲಿ ಗಿಳಿಗಳ ನುಂಚರ ವಿಹುದಿಲ್ಲಿ. ನೇಸರ ಮೂಡುವ ಪೆಂಪಿಹುದು. ಇಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡಕ್ಕೂ ಬಹಳಷ್ಟು ಮಹತ್ವವನ್ನು ನಾವು ಮಲೆನಾಡು, ಮುಖ್ಯವಾಗಿ ನಾವು ಆ ಆಗುಂಬೆಗೆ ಹೋದಾಗ ಇದರ ಅನುಭವ ನಮಗೆ ಆಗುವಂಥದ್ದು. ಸೂರ್ಯ ಅಲ್ಲಿ ಹುಟ್ಟುವಂಥದ್ದು, ಸೂರ್ಯ ಮುಳುಗುವಂಥದ್ದಕ್ಕೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಹೀಗಾಗಿ ಅದನ್ನು ಕವಿ ಇಲ್ಲಿ ವರ್ಣಿಸ್ತಾರೆ. ಆ ನೇಸರದಲ್ಲಿ ಆ ಸೂರ್ಯ ಮೂಡುವಂಥದ್ದೇ ಏನು ಅಂತ ನಮಗೊಂದು ಹೆಮ್ಮೆ ಅನ್ನುವಂಥದ್ದು. ಅದನ್ನು ನೋಡಲಿಕ್ಕೂ ನಮ್ಗೆ ಭಾಳ ಸುಂದರವಾಗಿ, ಮುಖ್ಯವಾಗಿ ಮಲೆನಾಡು ಮತ್ತು ಕರಾವಳಿ ಪ್ರದೇಶಗಳಲ್ಲಿ, ಸಮುದ್ರ ತೀರಗಳಲ್ಲೂ ಇದು ಬಹಳಷ್ಟು ರಮಣೀಯವಾಗಿ ಕಾಣಿಸ್ತದೆ. ಹಾಗೆ ನೀವು ಆಗುಂಬೆಗೆ ಹೋದಾಗ ನೋಡಿರಿ, ಅಲ್ಲಿ ಸೂರ್ಯ ಮುಳುಗುವುದು ಹಾಗೆ ಸೂರ್ಯ ಉದಯವಾಗುವುದು ಅಲ್ಲಿ ಕಣ್ಣು ತುಂಬಿಕೊಳ್ಳುವಂಥ ಒಂದು ಪ್ರಕೃತಿಯ ದೃಶ್ಯ ಅಂತ ಹೇಳ್ಬೋದು. ತಿಂಗಳ ಬೆಳಕಿನ ಕಾಂತಿ ಇದೆ, ಇರುಳಿನ ಶಾಂತಿ ಇದೆ. ಎಷ್ಟು ಸುಂದರವಾಗಿ ಏನು ಅಂತಂದರೆ ಆ ಬೆಳಗು ಹಾಗೆ ಇರುಳು ಎರಡೂ ಕೂಡ ಅತ್ಯಂತ ಅದ್ಭುತವಾದಂಥ ರೀತಿಯಲ್ಲಿ ಮಲೆನಾಡಿನಲ್ಲಿ ನಾವು ಕಾಣ್ತೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ಇರುಳಲ್ಲಿ ಬಹಳಷ್ಟು ಶಾಂತಿ, ಹಾಗೆ ಹಗಲಲ್ಲಿ ಆ ಬೆಳಕಿನ ಕಾಂತಿ, ಆ ಸೂರ್ಯನ ಕಿರಣಗಳು ಆ ನದಿಯ ಝರಿಗಳ ಮೇಲೆ ಬಿದ್ದಾಗ, ನೀರಿನ ಝರಿಗಳ ಮೇಲೆ ಬಿದ್ದಾಗ, ಆ ಬೆಟ್ಟದ ತುದಿಯಲ್ಲಿ ಕಂಡಾಗ ಬಹಳಷ್ಟು ರಮ್ಯವಾಗಿ ಅನ್ನಿಸ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಕೋಗಿಲೆಯಲ್ಲಿ ಲಾವುಗೆಯಲ್ಲಿ ಗಿಳಿಗಳ ನುಂಚರವಿಹುದಿಲ್ಲಿ. ಸಹಜವಾಗಿ ನಾವು ಕಾಡು ಅಂತಂದಾಗ ಅಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳನ್ನು ನೋಡ್ತೇವೆ. ಹಾಗೆ ಕವಿ ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಆ ಪಕ್ಷಿಗಳ ಕಲರವವನ್ನು ಕೇಳ್ತಾರೆ. ಕೋಗಿಲೆ, ಲಾವುಗೆ ಅಂದರೆ ಅದೊಂದು ಜಾತಿಯ ಪಕ್ಷಿ ಅಂತ ಹೇಳ್ತೀವಿ. ಹಾಗೆ ಗಿಳಿಗಳು, ಇವುಗಳ ನುಂಚರ ಅಂದರೆ ಇಂಚರ, ಅದರ ಇಂಪಾದ ಧ್ವನಿಯನ್ನು ನಾನು ಕೇಳ್ತಾ ಇದ್ದೆ ಅನ್ನುವಂಥದ್ದನ್ನು. ನಾವು ಸುಮ್ಮನೆ ಬಯಲುಸೀಮೆಯಲ್ಲಿದ್ದಾಗ ಎಷ್ಟೋ ಪಕ್ಷಿಗಳನ್ನು ನೋಡ್ತೀವಿ, ಅದರ ಇಂಚರವನ್ನು ಕೇಳ್ತೀವಿ. ಅಂಥದ್ರಲ್ಲಿ ಆ ಮಲೆನಾಡಿನ ಸೊಬಗಲ್ಲಿರುವಂಥ ಪಕ್ಷಿಗಳ ಆ ಕಲರವವನ್ನು ಕೂಡ ನಾನು ಅನುಭವಿಸಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಲೆನಾಡಿನ ಮತ್ತೊಂದು ವಿಶೇಷತೆ ಅಂದರೆ ಅಲ್ಲಿರುವಂಥ ನದಿ ಮತ್ತು ಜಲಪಾತಗಳು ಅಂತಲೇ ಹೇಳ್ಬೋದು. ಮೊರೆಯುತ್ತ ಹರಿಯುವ ತೊರೆಯುವುದು, ತುಂಬಿದ ಕೆರೆಯುವುದು, ಹಾಡುತ್ತಲೇರಲು ಬೆಟ್ಟವಿದೆ, ಬಣ್ಣಿಸೆ ಘಟ್ಟವಿದೆ, ಬಿಸಿಲಿದೆ ತಂಪಿದೆ, ಹೂಗಳ ಕಂಪಿದೆ, ಹಸುರಿನ ಹಣ್ಣುಗಳಿನ್ ಇಂಪಿನೆದೆ. ಆಗಲೇ ಹೇಳಿದ ಹಾಗೆ ಮೊರೆತ ಹರಿಯುವ ತೊರೆಯುವುದು, ಸಣ್ಣ ಸಣ್ಣ ನೀರಿನ ಝರಿಗಳನ್ನು ನಾವು ನೋಡ್ತಾ ಹೋಗ್ತೀವಿ ಪ್ರವಾಸಕ್ಕೆ ಹೋದಾಗ ಅಂತ ಹೇಳಿ. ತುಂಬಿದ ಕೆರೆಯುವುದು, ಅನೇಕ ನದಿಗಳು ನಾವು ಕಾಣ್ತೀವಿ. ಶರಾವತಿ ನದಿಯಾಗಿರ್ಬೋದು, ನಾವು ಜೋಗ ಜಲಪಾತ ಅಂತ ಹೇಳ್ತೀವಿ, ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥದ್ದು. ಶರಾವತಿ, ವೇದವತಿ, ಕುಮುದ್ವತಿ, ಹಾಗೆ ತುಂಗಭದ್ರಾ ನದಿಗಳು ಅಲ್ಲಿ ಹರಿತಾವೆ. ಹಾಗೆ ಅನೇಕ ಸಣ್ಣ ಸಣ್ಣ ಝರಿಗಳನ್ನು ನಾವು ಏನು ಅಂದರೆ ಅಲ್ಲಿ ಕಾಣ್ತೀವಿ. ಯಾವಾಗಲೂ ಕೆರೆಗಳು ತುಂಬಿರ್ತವೆ ಅನ್ನುವಂಥದ್ದನ್ನು ಅಲ್ಲಿ ಹೇಳುವಂಥದ್ದು. ಹಾಡುತ್ತಲೇರಲು ಬೆಟ್ಟವಿದೆ. ಹಾಗೆ ನಾವು ಈ ಸಾಹಸ ಪ್ರವೃತ್ತಿ ಉಳ್ಳ ಇದ್ದಂಥವ್ರು ಇದೆಲ್ಲ ನಾವು ಯಾಣವನ್ನು ಗಮನಿಸಿದಾಗ ನೋಡ್ಬೋದು. ಹಾಗೆ ಮೇಲ್ಗೆ ಹೋದಂಗೆ ಹೋದಾಗೆ ಹೋದಾಗೆ ಆ ಬೆಟ್ಟಗಳನ್ನು ಕಾಣ್ತಾ ಹೋಗ್ತೀವಿ. ಹೀಗೆ ಬಣ್ಣಿಸೆ ಘಟ್ಟವಿದೆ, ಘಟ್ಟ ಅದೇ ಗುಡ್ಡ ಬೆಟ್ಟಗಳನ್ನು ನಾವು ಕಾಣ್ತೀವಿ. ಸರ್ವೇ ಸಾಮಾನ್ಯವಾಗಿ ಈ ಟ್ರೆಕ್ಕಿಂಗ್ ಅಂತ ಹೋಗ್ತಾರೆ, ನಾವು ನೋಡ್ತೀವಿ. ಈ ಮಲೆನಾಡು ಕಡೆನೇ ಇದನ್ನು ಗಮನಿಸ್ತೀವಿ. ಬಿಸಿಲಿದೆ, ತಂಪಿದೆ, ಸಹಜವಾಗಿ ಪ್ರಕೃತಿ ವಾತಾವರಣ ಎರಡೂ ಕೂಡ ಕಾಣ್ತೀವಿ. ಮಲೆನಾಡು ಅಂದಾಗ ಬರೀ ನಾವು ತಂಪು ಮಳೆ ಅಂತ ಏನು ಹೇಳಲಿಕ್ಕಾಗಂಗಿಲ್ಲ, ಅಲ್ಲಿ ಬಿಸಿಲು ಕೂಡ ಇರ್ತದೆ, ಎಳೆ ಬಿಸಿಲನ್ನು ಕೂಡ ನಾವು ಕಾಣ್ತೀವಿ ಅಂತ. ಹೂಗಳ ಕಂಪಿದೆ, ಹಸುರಿನ ಹಣ್ಣುಗಳಿಂದ ಗಳಿಂಪಿದೆ ಏನಿದೆ. ಏನು ಅಂತಂದರೆ ಹೂಗಳು, ಆಗಲೇ ಹೇಳಿದ ಹಾಗೆ ಹೇಗೆ ಪ್ರಾಣಿ ಸಂಪತ್ತು ಇದೆಯೋ ಹಾಗೆ ಅಲ್ಲಿ ಸಸ್ಯ ಸಂಪತ್ತು ಅಪಾರವಾಗಿರುವಂಥದ್ದನ್ನು ನೋಡ್ತೀವಿ. ಕಾಡು ಅಂತಂದಾಗ ಎಲ್ಲಿ ನೋಡಿದ್ರಲ್ಲೂ ನಮಗೇನು ಅಂತಂದರೆ ಆ ಹಸಿರಿನ ವಾತಾವರಣವೇ ಏನಾಗ್ತದೆ ಅಂತಂದರೆ ನಮಗೆ ಕಾಣ್ತದೆ ಅಂತ.
ರನ್ನನು ಪಂಪನು ಬಹರಿಲ್ಲಿ, ಶ್ರೀ ಗುರು ವಿಹನಿಲ್ಲಿ, ಮಿಲ್ಟನ್ ಶೆಲ್ಲಿ ಬಹರಿಲ್ಲಿ, ಕವಿವರರಿಹರಿಲ್ಲಿ, ಮುದ್ದಿನ ಹಳ್ಳಿ ಈ ಕುಪ್ಪಳ್ಳಿ, ಬಾ ಕಬ್ಬಿಗ ನಾನಿಹನಿಲ್ಲಿ. ಕವಿ ಕುವೆಂಪು ಮುಂದುವರೆದು ಹೇಳ್ತಾರೆ, ರನ್ನ ಪಂಪರು ಬಹರಿಲ್ಲಿ, ರನ್ನ ಪಂಪರು ಬಂದು ಹೋಗಿದ್ದಾರೆ ಅಂತ ಅನ್ನುವಂಥ ಮಾತು. ನಾವು ಇತಿಹಾಸದಲ್ಲಿ ಅಥವಾ ನಾವು ಕನ್ನಡ ಹಳೆಯ ಕನ್ನಡ ಕಾವ್ಯಗಳನ್ನು ಓದ್ತಿರ್ಬೇಕಾದ್ರೆ ಇದು ಸಾಕ್ಷಿ ಕೂಡ ಇದೆ. ಪಂಪ ಬನವಾಸಿಯಲ್ಲಿ ನಾನು ಹುಟ್ಟಿ ಬರಬೇಕು, ಮರುದುಂಬಿಯಾಗಾದರೂ ಹುಟ್ಟಿ ಬರಬೇಕು ಅನ್ನುವಂಥ ಮಾತನ್ನು ಆತ ಹೇಳುವಂಥದ್ದು. ಆ ಬನವಾಸಿ ವರ್ಣನೆಯನ್ನು ಮುಖ್ಯವಾಗಿ ಆತ ಇಲ್ಲಿ ಮಾಡುವಂಥದ್ದನ್ನು ನೋಡ್ತೀವಿ. ರನ್ನನ ಕೃತಿಯಲ್ಲೂ ಆ ವರ್ಣನೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಅದಕ್ಕೇನು ಅಂತಂದರೆ ಇಲ್ಲಿ ಪಂಪರನ್ನರು ಬಂದು ಹೋಗಿದ್ದಾರೆ ಅನ್ನುವಂಥದ್ದು. ಬಂದು ಹೋಗಿದ್ದಾರೆ ಅಂತಂದರೆ ಅವರ ಕಾವ್ಯಗಳಲ್ಲಿ ಆ ಮಲೆನಾಡಿನ ವರ್ಣನೆ ಇದೆ ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ. ಶ್ರೀ ಗುರು ವಿಹನಿಲ್ಲಿ, ಶ್ರೀ ಗುರು ವಿಹನಿಲ್ಲಿ ಅಂತಂತಂದರೆ ಎರಡು ಅರ್ಥದಲ್ಲಿ ನಾವಿದನ್ನು ಹೇಳ್ಬೋದು. ಒಂದು, ಕವಿ ಕುವೆಂಪುರಿಗೆ ಇಷ್ಟು ಸಾಹಿತ್ಯಾಸಕ್ತಿ ಬೆಳೆಯೋದಕ್ಕೆ ಅವರ ಹೇಗೆ ಪರಿಸರ ಕಾರಣವೋ ಹಾಗೆ ಮನೆಯೇ ಕಾರಣ. ಯಾಕಂದ್ರೆ ಅವ್ರ ತಂದೆ ಚಿಕ್ಕಪ್ಪ ಯಾವಾಗಲೂ ಏನು ಅಂತಂದರೆ ಈ ಮಹಾಭಾರತ, ಜೈಮಿನಿ ಭಾರತ ಹಾಗೆ ರಾಮಾಯಣದಂಥ ಕೃತಿಗಳನ್ನು ಪ್ರತಿನಿತ್ಯ ವಾಚನ ಮಾಡ್ತಾಯಿದ್ರು. ಅವೆಲ್ಲವೂ ಏನು ಅಂದರೆ ಅವರ ಸಾಹಿತ್ಯಕ್ಕೆ ಅಥವಾ ಅವ್ರ ಸಾಹಿತ್ಯ ಬೆಳವಣಿಗೆಗೆ ಪೂರಕವಾಗಿತ್ತು ಅಂತ ಆ ತಂದೆನೇ ಮೊದಲ ಗುರು ಅಂತ ಹೇಳ್ಬೋದು. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯವರಾದಂಥ AR ಕೃಷ್ಣಶಾಸ್ತ್ರಿಗಳು ಅವರು ಕೂಡ ಕುವೆಂಪು ಅವರ ಗುರುಗಳು. ಕುವೆಂಪು ಅವರು ತತ್ವಶಾಸ್ತ್ರದಲ್ಲಿ MA ಮಾಡಬೇಕು ಅಂತ ಬಯಸಿದರು. ಆವಾಗ ಗುರುಗಳಾಗಿದ್ದಂಥ AR ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ಎಲ್ಲರೂ ಬೇರೆದನ್ನು ಕಲಿಯೋಕ್ಕೆ ಹೋದರೆ ಕನ್ನಡವನ್ನು ಕಲಿಯೋರು ಯಾರು, ಅದಕ್ಕೆ ನೀನು ಕನ್ನಡ MAಯನ್ನು ಮಾಡು ಅಂತ ಹೇಳ್ತಾರೆ. ಆ ಕುವೆಂಪು ಒಂದು ಕಡೆ ಬರೀತಾರೆ, ಆ ರೀತಿ ನಾನು ತತ್ವಶಾಸ್ತ್ರವನ್ನು ಬಿಟ್ಟು ಕನ್ನಡದಲ್ಲಿ MA ಮಾಡಿದಂಥ ಗಳಿಗೆಯನ್ನು ಅಮೃತ ಕ್ಷಣಗಳು ಅಂತ ಹೇಳ್ತಾರೆ ಒಂದು ಕಡೆ. ಹೀಗಾಗಿ ಆ ಗುರುಗಳು ಇಲ್ಲಿ ಇದ್ದರು. ಮತ್ತು ಅದ್ರ ಜೊತೆ ಮುಖ್ಯವಾಗಿ ಏನು ಅಂತಂದರೆ ಪ್ರಕೃತಿನೂ ಕೂಡ ನಮಗೊಂದು ರೀತಿ ಗುರುವೇ ಅಂತ ಹೇಳ್ಬೋದು. ಆಗಲೇ ಹೇಳಿದ ಹಾಗೆ ನಾನು ಕುವೆಂಪು ಅವರ ಹೆಚ್ಚು ಕಡಿಮೆ ಎಲ್ಲ ಕಾವ್ಯಗಳಾಗಿರ್ಬೋದು, ಕೃತಿಗಳಾಗಿರ್ಬೋದು, ನಾವು ಅಲ್ಲಿ ಪ್ರಕೃತಿಯು ಅವರ ಒಂದು ಕೃತಿಯ ಭಾಗವಾಗಿರ್ತದೆ. ನೀವು ಅವ್ರ ಕಾದಂಬರಿ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳ ಮದುಮಗಳು, ನೀವು ಯಾವುದೇ ಕೃತಿಗಳನ್ನು ಗಮನಿಸಿದ್ರೆ ಅಥವಾ ಎಷ್ಟೋ ಅನೇಕ ಅವರ ಕಾವ್ಯಗಳನ್ನು ಗಮನಿಸಿದಾಗ ಪ್ರಕೃತಿನೇ ಅವ್ರ ಕಾವ್ಯದಲ್ಲಿರುವ ಒಂದು ಭಾಗವಾಗಿ, ಒಂದು ಅಂಶವಾಗಿ ಇರ್ತದೆ. ಅದಕ್ಕೆ ಅವ್ರನ್ನ ನಾವು ಪ್ರಕೃತಿ ಕವಿ ಅಂತ ಕರೆದ್ರೂ ತಪ್ಪಿರಲಿಕ್ಕಿಲ್ಲ. ಅದಕ್ಕೆ ಪ್ರಕೃತಿಯು ಅವ್ರಿಗೊಂದು ಗುರುವಾಗಿತ್ತು ಅನ್ನುವಂಥದ್ದನ್ನು ಇಲ್ಲಿ ಅರ್ಥ ಮಾಡ್ಕೋಬೋದು. ಮಿಲ್ಟನ್ ಶೆಲ್ಲಿ ಬಹರಿಲ್ಲಿ, ಇಂಗ್ಲೀಷ್ ಕವಿಗಳಾದಂಥ ಮಿಲ್ಟನ್, ಶೆಲ್ಲಿಗೂ ಕೂಡ ಇಲ್ಲಿ ಸಾಕಷ್ಟು ಬರವಣಿಗೆಗೆ ನಮ್ಮ ಮಲೆನಾಡಿನಲ್ಲಿ ಸಂಪತ್ತಿದೆ ಅನ್ನುವಂಥ ಮಾತನ್ನು, ಯಾಕಂದ್ರೆ ಅವರು ಪ್ರಕೃತಿನ ಪ್ರೀತಿಸುವಂಥ ಕವಿಗಳೇ. ಅವರಿಗೂ ಸಹ ಏನು ಅಂತಂದರೆ ಪ್ರಕೃತಿ ವರ್ಣನೆ ಸಿಗ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಕವಿವರರಿಹರಿಲ್ಲಿ, ಮಲೆನಾಡಿಂದ ಅನೇಕ ಕವಿಗಳನ್ನು ನಾವೇನು ಅಂದರೆ ಕಾಣ್ತೀವಿ. ಕಾರಂತರಾಗಿರ್ಬೋದು, ಕುವೆಂಪು ಅವರಾಗಿರ್ಬೋದು, ಹಾಗೆ ಬಿ.ಎಂ. ಶ್ರೀಕಂಠಯ್ಯ ಆಗಿರ್ಬೋದು, ಸಾಕಷ್ಟು ಜನ ಕವಿಗಳನ್ನು ನಾವೇನು ಅಂತಂದರೆ ಆ ಮಲೆನಾಡು ಭಾಗದಿಂದ ಕಾಣ್ತೀವಿ. ಅದಕ್ಕೆ ಅನೇಕ ಕವಿಗಳು ಇಲ್ಲಿ ಇದ್ದಾರೆ ಅನ್ನುವಂಥ ಮಾತನ್ನು, ಸಾಕಷ್ಟು ಕವಿಗಳು, ಆ ಪ್ರಕೃತಿಯನ್ನೇ ಪ್ರೀತಿಸುವಂಥ ಕವಿಗಳು ಕೂಡ ಇಲ್ಲಿ ಇರುವಂಥದ್ದು. ಮುದ್ದಿನ ಹಳ್ಳಿ ಈ ಕುಪ್ಪಳ್ಳಿ. ಎಷ್ಟೇ ಸತಿ ಆದರೂ ಕವಿಗೆ ಅಥವಾ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ನೋಡಿರಿ, ತಮ್ಮ ಊರೇ ಎಷ್ಟು ಪ್ರೀತಿ ಅಂತ ಅನಿಸ್ತದೆ. ಬೇರೆ ಎಷ್ಟೇ ದೇಶ ಸುತ್ತಿ ಬಂದು ಅಥವಾ ವಿದೇಶಕ್ಕೆ ಹೋಗಿ ಬಂದರೂ ಕೊನೆಗೆ ನಮ್ಗೆ ಇಷ್ಟ ಆಗೋದು ಯಾವುದು ಅಂದರೆ ನಮ್ಮೂರೇ. ಇದಕ್ಕೆ ಕುವೆಂಪು ಅವರು ಹೊರತಲ್ಲ. ವಿದ್ಯಾಭ್ಯಾಸ ಕಾರಣಕ್ಕಾಗಿ, ವೃತ್ತಿಗಾಗಿ ಅವರು ಮೈಸೂರನ್ನು ಆರಿಸ್ಕೊಂಡ್ರೂ ಕೂಡ ಆ ಕುಪ್ಪಳ್ಳಿಯ ನೆನಪುಗಳು ಸದಾ ಅವರ ಮನಸ್ಸಿನಲ್ಲಿ ಅಚ್ಚಳಿತಾ ಇತ್ತು. ಬಾ ಕಬ್ಬಿಗ ನಾನಿಹೆನಿಲ್ಲಿ. ನನಗೆ ತಿಳಿದ ಮಟ್ಟಿಗೆ ಒಬ್ಬ ಕವಿ ತನ್ನ ಸಹೃದಯರನ್ನು ಬಾ ಅಂತ ಕರೆಯೋದ್ರಲ್ಲಿ ಕುವೆಂಪು ಅವರೇ ಮೊದಲಿಗರು. ತನ್ನ ಊರಿಗೆ ಬಾ ಅಂಥೇಳಿ ಸಹಜವಾಗಿ ಕುವೆಂಪು ಅವರೇ ಪ್ರಪ್ರಥಮವಾಗಿ ನನ್ನ ಊರಾದಂಥ ಕುಪ್ಪಳ್ಳಿಗೆ ಬನ್ನಿ ಅಂತ ಸಹೃದಯರನ್ನು ಕರೀತಾರೆ. ಆ ಥರ ತನ್ನ ಊರು ಮಲೆನಾಡಿನ ಬಗ್ಗೆ ವಿಶೇಷವಾದಂಥ ಪ್ರೀತಿ ಏನು ಅಂತಂದರೆ ಕವಿಗಳಿಗೆ ಅಂತ ಹೇಳ್ಬೋದು. ಖಂಡಿತವಾಗಿ ಕುಪ್ಪಳ್ಳಿಯಲ್ಲಿರುವಂಥ ಕುವೆಂಪು ಅವರ ಮನೆ ಕವಿಶೈಲವನ್ನು ನಾವು ಕನ್ನಡದ ವಿದ್ಯಾರ್ಥಿಗಳು ಒಮ್ಮೆ ನೋಡಲೇಬೇಕಾದಂಥದ್ದು. ಅಷ್ಟು ಸುಂದರವಾದಂಥ ವಾತಾವರಣ ಅಲ್ಲಿ ನಾವು ಕಾಣ್ಬೋದು. ಅದನ್ನು ನೋಡಿದಾಗಲೇ ನಮ್ಗೆ ಗೊತ್ತಾಗೋದು ಕವಿಯ ಮೇಲೆ ಅದೆಷ್ಟೆಲ್ಲ ಪ್ರಭಾವ ಬೀರಿರ್ಬೋದು ಪ್ರಕೃತಿ ಅಥವಾ ಅಲ್ಲಿಯ ಪರಿಸರ, ಹಾಗೆ ಅದು ಹೇಗೆ ಅಕ್ಷರಗಳ ರೂಪದಲ್ಲಿ ಬಂದಿರಬಹುದು ಅನ್ನುವಂಥ ಒಂದು ವಾಸ್ತವ ಪ್ರಜ್ಞೆ ನಮಗೆ ಬರ್ತದೆ. ಖಂಡಿತವಾಗಿ ಕನ್ನಡ ವಿದ್ಯಾರ್ಥಿಗಳು, ಅದರಲ್ಲೂ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳು ಕವಿಶೈಲಕ್ಕೆ ಭೇಟಿ ಕೊಡೋಣ ಅನ್ನುವಂಥ ಒಂದು ಆಶಯದೊಂದಿಗೆ ಈ ಪದ್ಯವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.